ಹಾಯ್, ನಮಸ್ತೆ. ಅಡುಗೆ ರುಚಿಗೆ ಸ್ವಾಗತ. ಇವತ್ತಿನ ರೆಸಿಪಿ Neer Dosa ಜೊತೆ ಕಾಯಿ ಹಾಲು. ಮೊದಲಿಗೆ ಒಂದು ಪಾತ್ರೆಗೆ 1.5 ಲೋಟದಷ್ಟು ದೋಸೆ ಅಕ್ಕಿ ತಗೊಂಡು ಚೆನ್ನಾಗಿ ತೊಳೆದು ಮಿನಿಮಮ್ 4 ಅವರ್ಸು ನೆನೆಸಿಡಬೇಕು. 4 ಗಂಟೆಗಿಂತ ಹೆಚ್ಚು ನೆನೆಸಿದ್ರೂ ಪರವಾಗಿಲ್ಲ. ಈಗ ನೆನೆದ ಅಕ್ಕಿಯನ್ನು ಮಿಕ್ಸಿಗೆ ಹಾಕ್ಕೊಳ್ತಿದ್ದೀನಿ. ಒಂದು ಸ್ಪೂನ್ ಕಲ್ಲುಪ್ಪು ಸೇರಿಸಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ಹೀಗೆ ನುಣ್ಣಗೆ ರುಬ್ಬಿದ್ದಾಗಿದೆ. ಇದನ್ನು ಒಂದು ಪಾತ್ರೆಗೆ ಹಾಕಿ ರುಬ್ಬಿದ ತಕ್ಷಣವೇ ದೋಸೆ ಮಾಡಬಹುದು. ನೀರು ಸೇರಿಸಿ ಈ ಹದಕ್ಕೆ ಬರಬೇಕು. ಈಗ ಸ್ಟವ್ ಹಚ್ಚಿ ಕಾವಲಿ ಇಟ್ಟು ಒಂದು ಸ್ಪೂನ್ ಎಣ್ಣೆ ಹಾಕಿ ಕಾವಲಿ ಬಿಸಿ ಮಾಡ್ಕೋಬೇಕು. ಕಾವಲಿ ಕಾದಿದೆ. ನೀರು ದೋಸೆನ ಹೀಗೆ ಉಯ್ಬೇಕು. ಒಂದು ಪ್ಲೇಟ್ ಮುಚ್ಚಿಟ್ಟು ನಂತರ ಪ್ಲೇಟ್ ತೆಗೆದು ಒಂದು ಸ್ಪೂನ್ ಎಣ್ಣೆ ಹಾಕಿ ಈಗ ದೋಸೆ ಬೆಂದಿದೆ. ನೀರು ದೋಸೆ ಒಂದು ಕಡೆ ಬೆಂದರೆ ಸಾಕು. ಇದೇ ಥರ 2-3 ದೋಸೆ ಮಾಡೋದನ್ನು ತೋರಿಸಿದ್ದೀನಿ.
ಈ ದೋಸೆ ತೆಳ್ಳಗೆ ಕ್ರಿಸ್ಪಿಯಾಗಿ ಬರುತ್ತೆ, ಮಾಡೋದು ತುಂಬ ಸುಲಭ. ಇದರ ಜೊತೆಗೆ ಕಾಯಿ ಹಾಲು ಚೆನ್ನಾಗಿರತ್ತೆ. ಕಾಯಿ ಹಾಲು ಸಿಹಿಯಾಗಿರತ್ತೆ. ಅದಿಷ್ಟ ಇಲ್ಲದೆ ಇದ್ದವರು ಕಾಯಿ ಚಟ್ನಿ ಜೊತೆ ತಿನ್ನಬಹುದು. ಕಾಯಿ ಹಾಲು ಮಾಡೋದನ್ನು ಮುಂದೆ ತೋರಿಸಿದ್ದೀನಿ. ಈಗ ಕಾಯಿ ಹಾಲಿಗೆ ಅರ್ಧ ಹೋಳು ತೆಂಗಿನಕಾಯಿ, ಅರ್ಧ ಅಚ್ಚು ಬೆಲ್ಲ, ಒಂದೆರಡು ಏಲಕ್ಕಿ, ಮಿಕ್ಸಿಗೆ ಕಾಯಿ ಹೆಚ್ಚಿ ಬೆಲ್ಲ ಹಾಕಿ ಏಲಕ್ಕಿ ಸೇರಿಸಿ ತರಿ ತರಿಯಾಗಿ ರುಬ್ಬಿದ್ದೀನಿ. ಈಗ Neer Dosa ಜೊತೆ ಕಾಯಿ ಹಾಲು ರೆಡಿಯಾಗಿದೆ. ಈ ರೆಸಿಪಿ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.